ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ವಿಶ್ವಾಮಿತ್ರರ ಅಣತಿಯಂತೆ ಶ್ರೀರಾಮ ಲಕ್ಷ್ಮಣರು ಮಿಥಿಲಾ ನಗರವನ್ನು ಪ್ರವೇಶಿಸ್ತಾರೆ. ಮಿಥಿಲಾ ನಗರದ ರಾಜನ ಹೆಸರು ಜನಕ ಮಹಾರಾಜ. ಆ ರಾಜನ ಮಗಳೇ ಸೀತಾ. ಅಂದು ಮಿಥಿಲಾ ನಗರವು ಸಡಗರ ಸಂಭ್ರಮದಿಂದ ಅಲಂಕೃತಗೊಂಡಿತ್ತು. ಜನಕರಾಜನು ಸೀತಾ ಸ್ವಯಂವರಕ್ಕಾಗಿ ಸಮಾರಂಭವನ್ನು ಏರ್ಪಡಿಸಿದ್ದನು. ಜನಕ ಮಹಾರಾಜನ ಆದೇಶದಂತೆ ಸುದ್ದಿಯನ್ನು ರಾಜ ಮಹಾರಾಜರುಗಳಿಗೆ ಮುಟ್ಟಿಸಲಾಗಿತ್ತು. ಮಿಥಿಲಾ ನಗರವು ರಂಗವಲ್ಲಿ, ತಳಿರು ತೋರಣಗಳಿಂದ ಸಿಂಗಾರಗೊಂಡು ಸೀತೆಯ ಸ್ವಯಂವರಕ್ಕಾಗಿ ಸನ್ನದ್ಧವಾಗಿತ್ತು. ಹಲವಾರು ರಾಜಕುಮಾರರು ಸೀತೆಯನ್ನು ವರಿಸಲು ಕಾತುರರಾಗಿದ್ದರು. ಆದರೆ ಸೀತೆಯನ್ನು ವರಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಜನಕರಾಜನ ಪೂರ್ವಿಕರಿಗೆ ಒಂದು ಶಿವಧನಸ್ಸು ವರವಾಗಿ ಸಿಕ್ಕಿತ್ತು. ಆ ಶಿವಧನಸ್ಸು ಅರಮನೆಯಲ್ಲಿ ಸ್ಥಾಪಿತವಾಗಿತ್ತು. ನೂರಾರು ಆನೆಗಳು ರಥಗಳಲ್ಲಿ ಎಳೆದುಕೊಂಡು ಬರುವಂತಹ ಭಾರವಾದ ಶಿವಧನಸ್ಸು ಅದಾಗಿತ್ತು. ಆ ಧನಸ್ಸನ್ನು ಹಿಡಿದೆತ್ತಿ ಬಾಣವನ್ನು ಹೊಡೆದವನಿಗೆ ತನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡುವುದಾಗಿ ಜನಕರಾಜ ಮೊದಲೇ ಹೇಳಿದ್ದ. ಅನೇಕ ರಾಜರು, ರಾಜ ಮಹಾರಾಜರು, ರಾಜಕುಮಾರರು ಶಿವಧನಸ್ಸನ್ನು ಎತ್ತೋದಿರಲಿ, ಅದನ್ನು ಮುಟ್ಟೋಕ್ಕೂ ಆಗದೆ ಹಿಂತಿರುಗಿ ಬಂದುಬಿಟ್ರು. ಹಾಗಾದರೆ ತನ್ನ ಮಗಳನ್ನು ವರಿಸುವ ವರನೇ ಇಲ್ಲವೇ ಎಂದು ಜನಕರಾಜ ಕಳವಳಗೊಂಡ. ದೈತ್ಯ ರಾಜನಾದಂತಹ ರಾವಣನು ಶಿವಧನಸ್ಸನ್ನು ಎತ್ತಲಾಗದೆ ನಾಚಿಕೆಯಿಂದ ತಲೆ ತಗ್ಗಿಸಿ ಹೊರಬಂದು ಬಿಟ್ಟ. ಶಿವಧನಸ್ಸನ್ನ ಯಾರೂ ಕೂಡ ಮುಟ್ಟೋಕೆ ಆಗದೆ ಇಡೀ ಅರಮನೆಯ ಸಭಾಂಗಣ ನಿಶಬ್ದವಾಗಿ ಕುಳಿತಿತ್ತು. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನ ಕರೆದುಕೊಂಡು ಅರಮನೆಯ ಸಭಾಂಗಣಕ್ಕೆ ಬಂದರು. ವಿಶ್ವಾಮಿತ್ರರು ಬಂದದನ್ನು ಕಂಡು ಜನಕ ಮಹಾರಾಜನು ಅಕ್ಕರೆಯಿಂದ ಧಾವಿಸಿ ರಾಜಶ್ರೀಗೆ ಗೌರವವನ್ನು ಸಲ್ಲಿಸಿದ. ರಾಜಶ್ರೀಯ ಜೊತೆ ಬಂದಿರುವ ಶ್ರೀರಾಮ ಲಕ್ಷ್ಮಣರನ್ನು ಕಂಡಂತಹ ಜನಕರಾಜ ಮೂಕವಿಸ್ಮಿತನಾದ. ಶ್ರೀರಾಮನ ಅಂದ ದಿವ್ಯ ತೇಜಸ್ಸನ್ನು ಕಂಡ ಜನಕರಾಜನು ಆಶ್ಚರ್ಯಕ್ಕೆ ಒಳಗಾಗ್ಬಿಟ್ಟ. ಇಂತಹವನು ನನ್ನ ಅಳಿಯ ಆಗಬಾರ್ದು ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಜನಕ ಮಹಾರಾಜನು ವಿಶ್ವಾಮಿತ್ರರ ಬಳಿ ಹೋಗಿ ರಾಜಕುಮಾರರ ಬಗ್ಗೆ ವಿವರವನ್ನು ಕೇಳ್ತಾನೆ. ವಿಶ್ವಾಮಿತ್ರ ದಶರಥನ ಮಕ್ಕಳು ಇವರು ಎಂದು ಜನಕರಾಜನಿಗೆ ಪರಿಚಯಿಸ್ತಾನೆ. ನಾನು ಸಿದ್ಧಾಶ್ರಮದಲ್ಲಿ ಲೋಕ ಕಲ್ಯಾಣಕ್ಕಾಗಿ ನಡೆಸಿದ ಯಾಗದ ಸಂರಕ್ಷಣೆಗಾಗಿ ಬಂದಿದ್ರು ಎಂದು ಹೇಳ್ತಾರೆ. ಇವರಿಬ್ಬರು ಕೂಡ ಸುಬಾಹು, ಬಾಹುಬಲರು ಎಂದೆಲ್ಲ ಅವರ ಬಗ್ಗೆ ವಿವರಿಸ್ತಾನೆ. ವಿಶ್ವಾಮಿತ್ರರ ಮಾತುಗಳನ್ನು ಕೇಳಿ ಜನಕರಾಜನಿಗೆ ಅಪಾರ ಆನಂದ ಉಂಟಾಯಿತು. ಶ್ರೀರಾಮನಾದರೂ ಧನಸ್ಸನ್ನು ಎತ್ತಲಿ, ತಾನು ಹಾಕಿದ ಪಣದಲ್ಲಿ ಗೆಲ್ಲಲಿ ಎಂದು ಜನಕರಾಜ ಮನದಲ್ಲೇ ಹಾರೈಸ್ತಾ ಇದ್ದ. ಶ್ರೀರಾಮನು ಶಿವಧನಸ್ಸಿನ ಬಳಿಗೆ ಬಂದನು. 10 ತಲೆಗಳಿದ್ದ ರಾವಣನೇ ಆ ಶಿವಧನಸ್ಸನ್ನು ಎತ್ತಲಾಗದೆ ಸೋತ ಮುಖವನ್ನು ಹೊತ್ತು ಸಭಾಂಗಣದಿಂದ ಹೊರನಡೆದಿದ್ದ. ವಿಶ್ವಾಮಿತ್ರರು ಶ್ರೀರಾಮನನ್ನ ತನ್ನ ಜೊತೆಗೆ ಕರೆದುಕೊಂಡು ಬಂದರು. ಶ್ರೀರಾಮನು ಶಿವಧನಸ್ಸನ್ನು ಇಟ್ಟಿದ್ದ ಕಡೆಗೆ ಹೊರಟನು. ಸಭಾಂಗಣದಲ್ಲಿ ನೆರೆದಿದ್ದ ಜನರು ಶ್ರೀರಾಮನನ್ನ ಆಶ್ಚರ್ಯದಿಂದ ನೋಡ್ತಾ ಇದ್ರು. ವಿಶ್ವಾಮಿತ್ರರು ಶ್ರೀರಾಮನ ಕಡೆಗೆ ತಿರುಗಿ, ಕುಮಾರ, ಇದು ಬಹಳ ಪ್ರಾಚೀನವಾದ ಧನಸ್ಸು. ಈ ಧನಸ್ಸನ್ನು ನೀನು ಮುರಿದು ಬಾಣ ಸಂಧಾನ ಮಾಡಿದರೆ ಕ್ಷತ್ರಿಯ ಎಂಬ ಬಿರುದು ಸಾರ್ಥಕವಾಗುವುದು ಎಂದು ವಿಶ್ವಾಮಿತ್ರರು ರಾಮನಿಗೆ ಹೇಳ್ತಾರೆ. ಶ್ರೀರಾಮನು ಭಕ್ತಿಯಿಂದ ವಿಶ್ವಾಮಿತ್ರರ ಪಾದಗಳಿಗೆ ವಂದಿಸಿ ಶಿವಧನಸ್ಸು ಇಟ್ಟಿದ್ದ ಜಾಗಕ್ಕೆ ಹೋಗ್ತಾನೆ. ಶ್ರೀರಾಮನು ಧನಸ್ಸನ್ನು ಎತ್ತಿದ ಕೂಡಲೇ ಬಾಣವನ್ನು ಸಂಧಿಸುವುದಕ್ಕೆ ಮೊದಲೇ ಪ್ರಾಚೀನವಾದ ಆ ಧನಸ್ಸು ಭಯಂಕರವಾದ ಶಬ್ದ ಮಾಡುತ್ತಾ ಮುರಿದು ಬಿಡ್ತು. ಆ ಶಬ್ದವನ್ನು ಕೇಳಿದ ಹೆಂಗಸರು ಗಡಗಡ ನಡುಗಿ ಚೀರಿದ್ರು. ರಾಜ ಮಹಾರಾಜರು ಮೂರ್ಛೆ ಹೋದರು. ಆಕಾಶದಲ್ಲಿ ದೇವತೆಗಳು ಪುಷ್ಪದ ಮಳೆಯನ್ನೇ ಶ್ರೀರಾಮನ ಮೇಲೆ ಸುರಿಸಿಬಿಟ್ರು. ಜನಕರಾಜನ ಕಣ್ಣುಗಳಲ್ಲಿ ಆನಂದ ಬಾಷ್ಪ. ವಿಶ್ವಾಮಿತ್ರರು ಶ್ರೀರಾಮನನ್ನ ಆಲಂಗಿಸಿದ್ರು. ಸಭಾಂಗಣದಿಂದ ಇಳಿದು ಬಂದ ಶ್ರೀರಾಮನು ಪುನಃ ಮತ್ತೊಮ್ಮೆ ವಿಶ್ವಾಮಿತ್ರರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿದ. ಜನಕರಾಜನ ಪುತ್ರಿ ಸೀತೆಯು ತನ್ನ ಸಖಿಯ ಜೊತೆ ಅತೀವ ಆನಂದದಿಂದ ಪುಷ್ಪಮಾಲೆಯನ್ನ ಕರಗಳಲ್ಲಿ ಹಿಡಿದುಕೊಂಡು ನಾಚಿಕೆಯಿಂದ ನೆಲವನ್ನು ನೋಡುತ್ತಾ ಶ್ರೀರಾಮನ ಕಡೆಗೆ ಹೆಜ್ಜೆ ಹಾಕಿದ್ಲು. ಶ್ರೀರಾಮನ ವಿವಾಹಕ್ಕೆ ಸಾಕ್ಷಿಯಾಗಿ ನೆರೆದಿದ್ದ ಮೂರು ಲೋಕಗಳು ಕಾದು ನಿಂತಿದ್ದವು. ಸೀತೆಯು ತನ್ನ ಮನಮೋಹಕ ಕಣ್ಣುಗಳಲ್ಲಿ ನಾಚಿಕೆ ತುಂಬಿಕೊಂಡು ಶ್ರೀರಾಮನ ಕೊರಳಿಗೆ ಮಾಲೆಯನ್ನ ಹಾಕಿದ್ಲು. ಜನಕರಾಜನು ತನ್ನ ಜನ್ಮ ಸಾರ್ಥಕವಾಯಿತು ಎಂಬಂತೆ ವಿಶ್ವಾಮಿತ್ರರ ಕಡೆಗೆ ನೋಡ್ತಾನೆ. ಮರುದಿನವೇ ಸೀತಾರಾಮರ ಕಲ್ಯಾಣಕ್ಕಾಗಿ ಏರ್ಪಾಟುಗಳು ಭರದಿಂದ ಸಾಗಿದ್ವು. ವಿವಾಹವನ್ನು ನಡೆಸಲು ಪುರೋಹಿತರಾಗಿ ವಶಿಷ್ಠ ವಿಶ್ವಾಮಿತ್ರರೇ ಟೊಂಕವನ್ನು ಕಟ್ಟಿ ನಿಂತಿದ್ರು. ವಿವಾಹದ ವೇದಿಕೆಯನ್ನ ತಳಿರು ತೋರಣಗಳಿಂದ ಸಿಂಗರಿಸಿ ಪುಷ್ಪಮಾಲೆಗಳಿಂದ ಭವ್ಯವಾಗಿ ಅಲಂಕರಿಸಲಾಗಿತ್ತು. ಅದೇ ಮುಹೂರ್ತದಲ್ಲಿ ಲಕ್ಷ್ಮಣನಿಗೆ ಜನಕರಾಜನ ಪುತ್ರಿ ಊರ್ಮಿಳೆಯನ್ನು ಕೊಟ್ಟು ವಿವಾಹ ಮಾಡಲಾಯಿತು. ಹಾಗೆಯೇ ಭರತ ಶತ್ರುಘ್ನನಿಗೆ ಜನಕರಾಜನ ತಮ್ಮನ ಮಕ್ಕಳಾದ ಮಾಂಡವಿಯನ್ನ, ಭರತನಿಗೆ ಶತ್ರುಕೀರ್ತಿಯನ್ನ ಕೊಟ್ಟು ಶತ್ರುಘ್ನನಿಗೆ ವಿವಾಹ ಮಾಡಲಾಯಿತು. ದೇವತೆಗಳು ಪುಷ್ಪ ಮಳೆಗೈದು ಇವರನ್ನ ಹಾರೈಸಿದ್ರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.